ಹಾಯ್ ವಿದ್ಯಾರ್ಥಿಗಳ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಮಾಡೋಣ ಅಭ್ಯಾಸ ಒಂದು ಪಾಯಿಂಟ್ ನಾಲ್ಕು. ಅದರಲ್ಲಿನ ಮುಖ್ಯ ಪ್ರಶ್ನೆ ಒಂದು. ಇಲ್ಲಿ ಏನ್ ಹೇಳ್ಯಾರಪ್ಪ ಅಂದ್ರ, ಈ ಕೆಳಗಿನವುಗಳಲ್ಲಿ ಭಾಗಲಬ್ಧ ಸಂಖ್ಯೆಗಳು ಯಾವುವು ಮತ್ತು ಅಭಾಗಲಬ್ಧ ಸಂಖ್ಯೆಗಳು ಯಾವುವು ಅನ್ನೋದನ್ನ ನಾವು ಆ, ಗುರುತಿಸ್ಬೇಕು. ವಿದ್ಯಾರ್ಥಿಗಳು, ಮೊಟ್ಟ ಮೊದಲಾಗಿ ಹೇಳ್ಬೇಕಾಗಿತ್ತಪ್ಪ ಅಂದ್ರೆ ನಿಮ್ಗೆ ಆಲ್ರೆಡಿ ಕಲ್ತಿದ್ದೀರಿ, ಒಂದು ಭಾಗಲಬ್ಧ ಸಂಖ್ಯೆ, ಇದೊಂದು ಭಾಗಲಬ್ಧ, ಇದೊಂದು ಅಭಾಗಲಬ್ಧ. ಎರಡು ಸಂಖ್ಯೆಗಳ ವ್ಯತ್ಯಾಸ ಏನಾಗಿತ್ತಪ್ಪ ಅಂದ್ರೆ ಯಾವಾಗ್ಲೂ ಅಭಾಗಲಬ್ಧ ಸಂಖ್ಯೆನೇ ಆಗಿರ್ತೈತಿ. ಹಾಗಾಗಿ ಇದೇನಾಯ್ತಪ್ಪ ಅಂದ್ರೆ ಇದೊಂದು ಅಭಾಗಲಬ್ಧ ಸಂಖ್ಯೆ ಆಯ್ತಪ್ಪ. ಇನ್ನು ಎರಡನೇ ಪ್ರಶ್ನೆ ವಿದ್ಯಾರ್ಥಿಗಳೇ, ನಿಮ್ಗೆ ನೇರವಾಗಿ ಹೇಳಕ್ ಬರಂಗಿಲ್ಲ, ಇದನ್ನ ಒಂದ್ ಸ್ವಲ್ಪ ಸ್ವಲ್ಪ ಸಂಕ್ಷೇಪಿಸ್ರಿ. ಇಲ್ಲಿ ಏನಪ್ಪಾ ಅಂದ್ರ ಬ್ರಾಕೆಟ್ ಓಪನ್ ಮಾಡ್ರಿ. ಈ ಮೂರು ಪ್ಲಸ್ ಸ್ಕ್ವೇರ್ ರೂಟ್ ಆಫ್ ಇಪ್ಪತ್ಮೂರು, ಇದು ಮುಂದಿಂದ ಮೈನಸ್ ಸ್ಕ್ವೇರ್ ರೂಟ್ ಆಫ್ ಇಪ್ಪತ್ಮೂರು. ಈ ಪ್ಲಸ್ ಸ್ಕ್ವೇರ್ ರೂಟ್ ಆಫ್ ಇಪ್ಪತ್ಮೂರು ಮೈನಸ್ ಸ್ಕ್ವೇರ್ ರೂಟ್ ಆಫ್ ಇಪ್ಪತ್ಮೂರು ಹೋಗಿ ಹೋಗ್ಬಿಡ್ತು, ಕ್ಯಾನ್ಸಲ್ ಆಯ್ತು. ಉಳಿತು ಎಷ್ಟಪ್ಪ ಅಂದ್ರ ಬರೀ ಮೂರು ಉಳಿತಪ್ಪ. ಮೂರು ಇದೊಂದು ಪೂರ್ಣಾಂಕ ಬರ್ತದೆ. ಎಲ್ಲಾ ಪೂರ್ಣಾಂಕಗಳು ಏನದಾವಪ್ಪ ಅಂದ್ರ ಭಾಗಲಬ್ಧ ಸಂಖ್ಯೆ ಅದಾವ. ಹಾಗಾಗಿ ಎರಡನೇ ಸಂಖ್ಯೆ ಅಂತಪ್ಪ ಅಂದ್ರ ಭಾಗಲಬ್ಧ ಸಂಖ್ಯೆ ಆಯಿತು. ಇನ್ನು ಮೂರನೇ ಚೆಕ್ ಮಾಡ್ರಿ. ಮೂರನೇದು ಅತಿ ನೇರವಾಗಿ ಇಲ್ಲಿ ಅದಪ್ಪ ಅಂದ್ರ ಇಲ್ಲಿ ಸಾಮಾನ್ಯ ಇರ್ತಕ್ಕಂಥ ಪದಗಳನ್ನ ಕ್ಯಾನ್ಸಲ್ ಮಾಡ್ಬಿಡ್ರಿ. ಗುಣಾಕಾರ ಇದ್ದಾಗ ನಾವು ಕ್ಯಾನ್ಸಲ್ ಮಾಡ್ಬೋದು. Square root of seven square root of seven ಹೋಗ್ಬಿಡ್ತು. ಉಳಿತೇನಪ್ಪ ಅಂದ್ರ ಎರಡು ಅಪಾನ್ ಏಳು ಉಳಿತು. ಎರಡು ಅಪಾನ್ ಏಳು ಒಂದ್ ಏನಪ್ಪಾ ಅಂದ್ರ ಪಿ ಅಪಾನ್ ಕ್ಯೂ ರೂಪದ ಸಂಖ್ಯೆನೇ ಐತಿ. ಹಾಗಾಗಿ ಇದು ಒಂದು ಭಾಗಲಬ್ಧ ಸಂಖ್ಯೆ ಆಗ್ಬಿಡುತ್ತಪ್ಪ. ಇನ್ನ ಇದು ಇದು ಒಂದು ಅಭಾಗಲಬ್ಧ ಸಂಖ್ಯೆಪ್ಪ. ಯಾಕಪ್ಪ ಅಂದ್ರ ನಾವು ಒಂದ ಭಾಗಲಬ್ಧ ಸಂಖ್ಯೆಯನ್ನ ಅಭಾಗಲಬ್ಧ ಸಂಖ್ಯೆಯಿಂದ ಭಾಗಿಸಾಕತ್ತೀವಿ. ಹಾಗಾಗಿ ಇದು ಒಂದು ಅಭಾಗಲಬ್ಧ ಸಂಖ್ಯೆ. ಇನ್ನ ಇಲ್ಲಿ ನೋಡ್ರಿಪ್ಪ ಅಂದ್ರ ಪೈ ಎಂತ ಸಂಖ್ಯೆ ಅಂದ್ರಪ್ಪ ಒಂದು ಅಭಾಗಲಬ್ಧ ಸಂಖ್ಯೆ ಐತಿ. ಒಂದು ಭಾಗಲಬ್ಧ ಸಂಖ್ಯೆ ಮತ್ತು ಒಂದು ಅಭಾಗಲಬ್ಧ ಸಂಖ್ಯೆಗಳ ಗುಣಲಬ್ಧ ಯಾವಾಗ್ಲೂ ಏನಾಗಿರ್ತೈತಪ್ಪ ಅಂದ್ರ ಅಭಾಗಲಬ್ಧ ಸಂಖ್ಯೆನೇ ಆಗಿರ್ತೈತಿ. ಇಲ್ಲಿ ಕೂಡ ಅಷ್ಟೇಪ್ಪ, ಎರಡಕ್ಕೂ ಒಂದೇ ರೂಲ. ಒಂದು ಭಾಗಲಬ್ಧ ಮತ್ತು ಒಂದು ಅಭಾಗಲಬ್ಧ ಸಂಖ್ಯೆಯನ್ನು ಅಭಾಗಲಬ್ಧ ಸಂಖ್ಯೆಯನ್ನು ಭಾಗಿಸಾಕತ್ತೀವಿ, ಇದು ಅಭಾಗಲಬ್ಧ ಆಯ್ತು. ಇಲ್ಲಿ ಅದೇ ರೀಸನ್ ಒಂದು ಭಾಗಲಬ್ಧ ಸಂಖ್ಯೆಯನ್ನ, ಇದು ಪೈ ಅಭಾಗಲಬ್ಧ ಸಂಖ್ಯೆ ಐತಿ, ಅದರಿಂದ ಭಾಗಿಸಾಕತ್ತೀವಿ. ಹಾಗಾಗಿ ಬರ್ತಕ್ಕಂಥ ಉತ್ತರ ಏನಾಗ್ಬಿಡ್ತೈತಪ್ಪ ಅಂದ್ರ ಒಂದು ಭಾಗಲಬ್ಧ ಸಂಖ್ಯೆ ಪೈ ಇದು ಎರಡು, ಪೈ ಒಂದು ಅಭಾಗಲಬ್ಧ ಸಂಖ್ಯೆ. ಹಾಗಾದ್ರೆ ಒಂದು ಭಾಗಲಬ್ಧ ಮತ್ತು ಒಂದು ಅಭಾಗಲಬ್ಧ ಸಂಖ್ಯೆಯ ಗುಣಲಬ್ಧ ಯಾವಾಗಲೂ ಅಭಾಗಲಬ್ಧ ಸಂಖ್ಯೆನೇ ಆಗಿರ್ತೈತಿ. ಹಾಗಾಗಿ ಇದೊಂದು ಆಗ ಅಭಾಗಲಬ್ಧ ಸಂಖ್ಯೆ ಆಗ್ಬಿಡ್ತಪ್ಪ. ವಿದ್ಯಾರ್ಥಿಗಳು, ಇವಾಗ ನಾವು ಬಿಡಿಸೋಣ ಮುಖ್ಯ ಪ್ರಶ್ನೆ ಎರಡು, ಅದರಲ್ಲಿನ ಒಂದನೇ ಪ್ರಶ್ನೆ. ಇದನ್ನ ಸಂಕ್ಷೇಪಿಸಿ ಅಂತ ಹೇಳ್ಯಾರ. ಈ ಬ್ರಕೆಟ್ ಅಲ್ಪ ಮೊಟ್ಟ ಮೊದಲೇ ನೀವೇನ್ ಮಾಡ್ಬೇಕು, ಬ್ರಕೆಟ್ ಅನ್ನ ಓಪನ್ ಮಾಡಬೇಕು. ಎರಡು ಬ್ರಕೆಟ್ ಅನ್ನ ಹೆಂಗ್ ಓಪನ್ ಮಾಡ್ಬೇಕು ನಿಮ್ಗೆ ಗೊತ್ತಲ್ಪ? ಎರಡು ಬ್ರಕೆಟ್ ಇದ್ರ ಅರ್ಥ ಏನಪ್ಪಾ ಅಂದ್ರೆ ಗುಣಾಕಾರ ಇದ್ದಂಗ. ಮೊದಲನೇ ಬ್ರಕೆಟ್ ಅಲ್ಲಿ ಇರ್ತಕ್ಕಂಥ ಪ್ರತಿ ಪದದಿಂದ ಎರಡನೇ ಬ್ರಕೆಟ್ ನಲ್ಲಿ ಇರ್ತಕ್ಕಂಥ ಪ್ರತಿ ಪದಕ್ಕೆ ನೀವೇನ್ ಮಾಡ್ಬೇಕು, ಗುಣಿಸ್ಬೇಕು. ಈಗ ಮೊಟ್ಟ ಮೊದಲನೇದಾಗಿ ಇಲ್ಲಿ ಮೊದಲನೇ ಪದ ಯಾವ್ದಪ್ಪ ಅಂದ್ರ ಮೂರ್ ಐತಿ. ಮೂರರಿಂದ ಈ ಪೂರ್ಣ ಬ್ರಕೆಟ್ ಅನ್ನ ಗುಣಿಸ್ಬೇಕಾಗಿತ್ತು. ಮೂರು ಗುಣ್ಲೆ ಎರಡು ಪ್ಲಸ್ ಸ್ಕ್ವೇರ್ ರೂಟ್ ಆಫ್ ಎರಡು, ಬ್ರಕೆಟ್ ಹಾಕೊಂಡ್ರೆ ಗುಣಾಕಾರ ಆಯ್ತು. ಇನ್ನು ಎರಡನೇ ಪದ ಏನಪ್ಪಾ ಅಂದ್ರ ಪ್ಲಸ್ ಸ್ಕ್ವೇರ್ ರೂಟ್ ಆಫ್ ಮೂರು. ಇಲ್ಲಿ ಏನಪ್ಪಾ ಅಂದ್ರ ಮತ್ತೆ ಇದರಿಂದ ಇವೆರಡು ಮತ್ತೊಮ್ಮೆ ಬರೀ ಬ್ರಕೆಟ್ ಎರಡು ಪ್ಲಸ್ ಸ್ಕ್ವೇರ್ ರೂಟ್ ಆಫ್ ಎರಡು.
ವಿದ್ಯಾರ್ಥಿಗಳು ಗುಣಾಕಾರ ಮಾಡೋಣ. ಇದು ಪೂರ್ಣಾಂಕ ಪೂರ್ಣಾಂಕ ಮೂರ್ ಎರಡ್ಲೆ ಆರು, ಇದು ಸುಲಭವಾಗಿ. ಮತ್ ಇಲ್ಲಿ ಒಂದ್ ಪೂರ್ಣಾಂಕ ಮತ್ತು ಒಂದು ಅಭಾಗಲಬ್ಧ ಸಂಖ್ಯೆ, ಇದನ್ನ ಗುಣಾಕಾರ ಮಾಡುವಾಗ ನೀವು ಒಂದ್ ಸ್ವಲ್ಪ ಕೇರ್ಫುಲ್ ಆಗಿ ಮಾಡ್ರಿ. ಈ ಗುಣಾಕಾರ ಮಾಡುವಾಗ ಏನ್ ಮಾಡಬೇಕಪ್ಪ ಅಂದ್ರ ಈ ಮೂರರಿಂದ ಎರಡು ಗುಣಾಕಾರ ಮಾಡಬಾರ್ದು. ಈ ಕರಣಿಯ ಸಹಗುಣಕಕ್ಕೆ ನೀವು ಗುಣಿಸ್ಬೇಕು. ಇಲ್ಲಿ ಇರ್ತಕ್ಕಂಥ ಸಹಗುಣಕ ಇಲ್ಲಿ ಏನೂ ಇಲ್ಲ ಅಂದ್ರೆ ಸಹಗುಣಕ ಒಂದ್ ಇರ್ತೈತಿ. ಹಾಗಾಗಿ ಮೂರು ಒಂದ್ಲೆ ಮೂರು ಸ್ಕ್ವೇರ್ ರೂಟ್ ಆಫ್ ಎರಡು ಪ್ಲಸ್ ಇಲ್ಲಿ ಯಾವ ತರ ಇವು ಎರಡು ಮಾಡಿದ್ರಿ, ಇಲ್ಲಿ ಅದೇ ತರನ ಮಾಡ್ರಿ. ಒಂದು ಅಭಾಗಲಬ್ಧ ಸಂಖ್ಯೆ ಮತ್ತೆ ಇಲ್ಲಿ ಎರಡು ಅಂದ್ರೆ ಇದಕ್ಕೆ ಸಹಗುಣಕ ಜೊತೆನೆ ಗುಣಿಸ್ಬೇಕು. ಒಂದ್ ಎರಡಲೇ ಎರಡು ಮತ್ತೆ ರೂಟ್ ನಲ್ಲಿ ಇರ್ತಕ್ಕಂಥ ಸಂಖ್ಯೆಯನ್ನ ಹಾಗೆ ಬರಿಬೇಕು. ಇನ್ ಪ್ಲಸ್ ಇದು ಪ್ಲಸ್ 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 ಆಗ್ಬಿಡ್ತಪ್ಪ. ಇನ್ ಎರಡು ಇವು ಎಲ್ಲ ಮಾಡಿದ ಮೂರ್ ಪದಕ್ಕಿಂತ ಇದು ಭಿನ್ನ ಅದ. ಇಲ್ಲಿ ನೋಡ್ರಿ, ಇದ್ರ ಸಹಗುಣಕ ಇದ್ರ ಸಹಗುಣಕ ಫಸ್ಟ್ ಗುಣಿಸ್ಬೇಕು. ಒಂದ್ ಒಂದ್ಲೆ ಒಂದ್, ಏನು ಇಲ್ಲ ಅಂದ್ರೆ ಒಂದ್ ಇದ್ದೇ ಇರ್ತೆ, ಹಾಗೆ ನೀವು ಬರೆಯುವ ಅವಶ್ಯಕತೆ ಇಲ್ಲ. ಇನ್ ಕ ರೂಟ್ ಒಳಗಿರ್ತಕ್ಕಂಥ ಸಂಖ್ಯೆಯನ್ನ ರೂಟ್ ಒಳಗಿರ್ತಕ್ಕಂಥ ಸಂಖ್ಯೆಲೇನೆ ಗುಣಿಸ್ರಿ. ಮೂರ್ ಎರಡಲೆ ಆರು. ಇನ್ನು ವಿದ್ಯಾರ್ಥಿಗಳೇ, ಇಲ್ಲಿ ಸಜಾತಿ ಪದಗಳು ಇಲ್ಲ. ಸಜಾತಿ ಪದ ಅಂದ್ರೆ ಏನಪ್ಪಾ ಅಂದ್ರ ರೂಟ್ ಒಳಗೆ ಇಲ್ಲಿ ಯಾವ ಸಂಖ್ಯೆ ಐತಿ ಮುಂದನು ಅದೇ ಸಂಖ್ಯೆ ಇದ್ರೆ ಮಾತ್ರ ಕೂಡಿಸ್ಬೇಕು, ಇಲ್ಲ ಕೂಡ್ಸಾಕ್ ಬರಂಗಿಲ್ಲ. ಆತರ ಸಂಖ್ಯೆಗಳು ಇಲ್ಲ ಅಂದ್ರೆ ನೀವು ಅಷ್ಟೇ ಬಿಟ್ಬಿಡ್ಬೇಕು. ನಿಮ್ದು ಈ ಪ್ರಶ್ನೆ ಮುಗಿತ್ಪ. ಇದಿಷ್ಟು ಮಾಡಿದ್ರಪ್ಪ ಅಂದ್ರೆ ನಿಮ್ಗ ಒಂದು ಅಥವಾ ಎರಡು ಮಾರ್ಕ್ಸಿಗೆ ಆ ಕೇಳ್ತಕ್ಕಂಥ ಪ್ರಶ್ನೆಪ್ಪ ಇದು. ವಿದ್ಯಾರ್ಥಿಗಳು, ಇವಾಗ ನಾವು ಬಿಡಿಸೋಣ ಮುಖ್ಯ ಪ್ರಶ್ನೆ ಮೂ ಎರಡರಲ್ಲಿನ ಎರಡನೇ ಪ್ರಶ್ನೆ. ಈ ಎರಡನೇ ಪ್ರಶ್ನೆ ಏನಪ್ಪ ಅಂದ್ರೆ ಒಂದು ನಿತ್ಯ ಸಮೀಕರಣ ರೂಪದಲ್ಲಿದೆ. ಹಾಗಾಗಿ ಆ ನಿತ್ಯ ಸಮೀಕರಣವನ್ನು ಉಪಯೋಗಿಸಿ ಇದನ್ನ ಬಿಡಿಸೋಣ. ಆ ನಿತ್ಯ ಸಮೀಕರಣ ಯಾವುದು ಅದ ಅಂತ ಗೊತ್ತಿದ್ರೆ ಮಾತ್ರ ನಿಮ್ಗೆ ಇದ ಬಿಡ್ಸಾಕ್ ಬರತ್ತಪ್ಪ. ಆ ನಿತ್ಯ ಸಮೀಕರಣ ನೋಡ್ರಿ, A plus square root of B, ಇನ್ನೊಂದು ಬ್ರಾಕೆಟ್ ಸೇಮ್ ಪಾ A minus square root of B. ಈ ಪ್ಲಸ್ ಮೈನಸ್ ಇಂದ ಮುಂದೆ ಮಾಡಿ ನಡೀತೆ. ಇನ್ನು ಇದ್ರ ವಿಸ್ತಾರ ರೂಪ ಏನ್ ಬರ್ತದಪ್ಪ ಅಂದ್ರ ಮೊದಲನೇ ಪದದ ವರ್ಗ A plus B A minus B ಇಲ್ಲಿ ಎ ಸ್ಕ್ವೇರ್ ಮೈನಸ್ ಇಲ್ಲಿ ಬಿ ಬರ್ತದಪ್ಪ ಅಷ್ಟೇ. ಈ ತರ ಐತಿ. ಹಾಗಾಗಿ ಇದನ್ನ ನಾವು ಈ ಪ್ರ ಈ ನಿತ್ಯ ಸಮೀಕರಣವನ್ನ ಈ ಪ್ರಶ್ನೆಗೆ ಅನ್ವಯಿಸಿದಾಗ ಮೂರು ಪ್ಲಸ್ ಸ್ಕ್ವೇರ್ ರೂಟ್ ಆಫ್ ಮೂರು, ಮೂರು ಮೈನಸ್ ಸ್ಕ್ವೇರ್ ರೂಟ್ ಆಫ್ ಮೂರು. ಇಲ್ಲಿ ಮೊದಲನೇ ಪದ ಮೂರದ, ನಾವು ಇಲ್ಲಿ ಹೆಂಗ್ ಏನ ಸ್ಕ್ವೇರ್ ಮಾಡ್ತಿದ್ದೀವಿ ಅದೇ ತರ ಮೂರರ ಸ್ಕ್ವೇರ ಮೈನಸ್ ಎರಡನೇ ಪದ ರೂಟ್ ಬಿ ಇತ್ಲ, ನಾವು ಬರೇ ಬಿ ಬರ್ದಿದ್ದೀವಿ. ಇಲ್ಲಿ ಕೂಡ ರೂಟ್ ಒಳಗಿನ ಸಂಖ್ಯೆ ಮಾತ್ರ ನೀವು ಬರಿಬೇಕು. ಏನಪ್ಪ ಅಂದ್ರ ಮೂರ್ ಐತಿ. ಏನಪ್ಪ ಮೂರು ಸ್ಕ್ವೇರ್ ಒಂಬತ್ತಾಯ್ತು, ಇದು ಮೈನಸ್ ಮೂರು. There four ಏನ್ ಬರ್ತಪ್ಪ ಉತ್ತರ? ಒಂಬತ್ತು ಮೈನಸ್ ಮೂರು ಅಂದ್ರ ಆರ್ ಬಂದು ಬಿಡ್ತು. ವಿದ್ಯಾರ್ಥಿಗಳೇ, ನೀವು ನಿತ್ಯ ಸಮೀಕರಣವನ್ನು ಉಪಯೋಗಿಸ್ಕೊಂಡು ಅತಿ ಸುಲಭವಾಗಿ ಮಾಡಬಹುದು. ನಿತ್ಯ ಸಮೀಕರಣ ನಿಮ್ಗೆ ಗೊತ್ತಿಲ್ಲ ಅಂದ್ರೂ ಕೂಡ ನೀವು ಏನ್ ಮಾಡ್ಬೋದಪ್ಪ ಅಂದ್ರ ನೀವು ಒಂದೇ ಪ್ರಶ್ನೆಯಲ್ಲಿ ಯಾವ ತರ ಬ್ರಕೆಟ್ ಅನ್ನ ಗುಣಾಕಾರ ಮಾಡಿದ್ರಲ್ಲ ಆ ತರ ಗುಣಾಕಾರ ಮಾಡಿ ಕೂಡ ನೀವು ಇದನ್ನ ಮಾಡಬಹುದು. ವಿದ್ಯಾರ್ಥಿಗಳೇ, ನಾವು ಇವಾಗ ಬಿಡಿಸೋಣ ಮುಖ್ಯ ಪ್ರಶ್ನೆ ಮೂ ಎರಡರಲ್ಲಿನ ಮೂರನೇ ಪ್ರಶ್ನೆ. ಇದು ಕೂಡ ಒಂದು ಏನಪ್ಪಾ ಅಂದ್ರ ಒಂದ ನಿತ್ಯ ಸಮೀಕರಣ ರೂಪದಲ್ಲಿ ಐತಿ. ಆ ನಿತ್ಯ ಸಮೀಕರಣ ನಿಮ್ಗೆ ಗೊತ್ತಿತ್ತಂದ್ರ ಬರೀರಿ, ಅದನ್ನ ಉಪಯೋಗಿಸ್ಕೊಂಡ ಬಿಡಿಸ್ರಿ. ಆ ನಿತ್ಯ ಸಮೀಕರಣ ಯಾವ್ದಪ್ಪ ಅಂದ್ರ square root of A plus square root of B bracket square. ಈಗ ಇದು ಹೆಂಗಪ್ಪ ಅಂದ್ರ A plus B bracket square ರೂಪನಾಗ ಅಷ್ಟೇ, ಅದನ್ನು ಅಪ್ಲೈ ಮಾಡ್ಕೊಂಡು ಕೂಡ ನೀವು ಇದನ್ನ ಬಿಡಿಸಬಹುದು. ಇಲ್ಲ square root of A plus square root of B bracket square ಸೂತ್ರವನ್ನು ಅಪ್ಲೈ ಮಾಡ್ಕೊಂಡು ಕೂಡ ನೀವು ಬಿಡಿಸಬಹುದು. ಇದ್ರ ವಿಸ್ತಾರ ವಿಸ್ತಾರ ರೂಪ ಏನ್ ಬರ್ತೈತಪ್ಪ ಅಂದ್ರ ಸ್ಕ್ವೇರ್ ರೂಟ್ ಆಫ್ ಎ ಅಂದ್ರ ಇದರ ವರ್ಗಮೂಲ, ಇದ್ರ ವರ್ಗ, ಸ್ಕ್ವೇರ್ ರೂಟ್ ಆಫ್ ಎ ಇದನ್ನ ವರ್ಗ ಮಾಡಿಟ್ಟಂಗ ಆಯ್ತು ನೀವು. ಮತ್ತ ಇಲ್ಲಿ two square root of A two square root of A B plus ಇಲ್ಲಿ ಏನಪ್ಪಾ ಅಂದ್ರ ಬಿ. ಇಲ್ಲಿ ಯಾವ್ದು ನೋಡ್ರಿ, square root of A square root of B ಗಳನ್ನ ಇಲ್ಲಿ ಇದರ ವರ್ಗ ಮಾಡಿಟ್ಟನು, ಸ್ಕ್ವೇರ್ ರೂಟ್ ಆಫ್ ಎ ನ ವರ್ಗ, ಇಲ್ಲಿ ಸ್ಕ್ವೇರ್ ರೂಟ್ ಆಫ್ ಬಿ ನ ವರ್ಗ, ಇಲ್ಲಿ ಏನಪ್ಪಾ ಅಂದ್ರ ಟೂ ಎ ಬಿ, ಇವೆರಡು ಗುಣಾಕಾರ ಮಾಡಿ ಇಟ್ಟಿದ್ದಿರ್ತದಪ್ಪ. ಈ ತರ ಬರ್ತೈತಿ. ಹಾಗಾದ್ರ ಇಲ್ಲಿ ನೋಡ್ರಿ ಏನ್ ಬರ್ತೈತಿ ಅದು, ಇಲ್ಲಿ ಎ ಬದ್ಲಾಗ ಏನಪ್ಪಾ ಅಂದ್ರ ಸ್ಕ್ವೇರ್ ಐದ್ ಐತಿ, ಇಲ್ಲಿ ಬಿ ನ ಬದ್ಲಾಗ ಏನಪ್ಪಾ ಅಂದ್ರ ಸ್ಕ್ವೇರ್ ರೂಟ್ ಆಫ್ ಎರಡ್ ಐತಿ. ಹಾಗ ಇದ್ರ ಸ್ಕ್ವೇರ್ ಮಾಡಾಗ ಏನಪ್ಪಾ ಅಂದ್ರ ಈ ರೂಟ್ ನಾಗ ಇರ್ತಕ್ಕಂಥ ಸಂಖ್ಯೆನ ಮಾತ್ರ ಇಟ್ಟಿ ನೋಡ್ರಿ, ಇಲ್ಲಿ A square root of A ಇತ್ತು, ಎ ಇಟ್ಟಿವಿ. ನೀವು ಅದೇ ತರ ಸಂಖ್ಯೆನ ರೂಟ್ ನಾಗ ಯಾವ್ದಪ್ಪ ಅಂದ್ರ ಎ ಜಾಗದಾಗ ಐದು ಬರೀರಿ, ಇದು ಪ್ಲಸ್ ಇದ ಪ್ಲಸ್, ಮೈನಸ್ ಇದ್ರ ಮೈನಸ್. ಇನ್ನು ಎರಡು square root of A B ಅಂದ್ರೆ ಇವೆರಡು ತರ ರೂಟ್ ನಲ್ಲಿ ಇರ್ತಕ್ಕಂಥ ಸಂಖ್ಯೆನ ಗುಣಿಸ್ಬೇಕು. ಎ ಗುಣಲೆ ಬಿ, ಐದ್ ಎರಡ್ಲೆ ಹತ್ತು ಪ್ಲಸ್ ಬಿ, ಬಿ ಅಂದ್ರೆ ಎರಡನೇ ಪದ ಏನಪ್ಪ ರೂಟ್ ಒಳಗಿನ ಸಂಖ್ಯೆ ಸೇಮ್ ಆಸ್ it is ವಿಸ್ತಾರ ಮಾಡ್ಬಿಟ್ಟಿವಿ. ಇನ್ನ ಸಜಾತಿ ಪದಗಳನ್ನ ಕೂಡಿಸ್ರಿ ಕಳೀರಿ ಚಿಹ್ನೆಗಳಿಗೆ ಅನುಗುಣವಾಗಿ. ಐದು ಪ್ಲಸ್ ಎರಡು ಎಷ್ಟಪ್ಪ ಅಂದ್ರ ಏಳು ಬಂದ್ಬಿಡ್ತು. ಇದನ್ನ ಎರಡು ಸ್ಕ್ವೇರ್ ರೂಟ್ ಆಫ್ ಹತ್ತು, ಇದು ಆಸ್ it is. ಇನ್ನು ಮುಂದೆ ಏನು ಮಾಡಕ್ ಬರಂಗಿಲ್ಲಪ್ಪ, ಇವು ಯಾಕಂದ್ರ ಸ ಇದು ಒಂದು ಪೂರ್ಣ ಪೂರ್ಣ ಪೂರ್ಣಾಂಕ, ಇದೊಂದು ಅಭಾಗಲಬ್ಧ ಸಂಖ್ಯೆ, ಕೂಡ್ಸಾಕ್ ಬರಂಗಿಲ್ಲ, ಅಷ್ಟೇ ಇಡ್ಬೇಕು ನೀವು. ಓಕೆ ವಿದ್ಯಾರ್ಥಿಗಳು, ಇಷ್ಟು ಮಾಡಿದ್ರಪ್ಪ ಅಂದ್ರೆ ಇದ ಮೂರನೇ ಪ್ರಶ್ನೆ ಮುಗೀತು. ವಿದ್ಯಾರ್ಥಿಗಳು ಇವಾಗ ಬಿಡಿಸೋಣ ಮುಖ್ಯ ಪ್ರಶ್ನೆ ನಾಲ್ಕು. ಇದ್ ನೋಡ್ರಪ್ಪ, ಇದಕ್ಕೂ ಒಂದು ನಿತ್ಯ ಸಮೀಕರಣ ನೀವು ಉಪಯೋಗಿಸಬಹುದು. ಹೆಂಗಪ್ಪ ಅಂದ್ರ square root of A plus square root of B into square root of A minus square root of B. ಇದರ ವಿಸ್ತಾರ ರೂಪ ಬರ್ತೈತಪ್ಪ ಅಂದ್ರ ಎ ಮೈನಸ್ ಬಿ ಅಂತ. ಅತಿ ಸುಲಭ. ಹಾಗಾಗಿ ಈ ನಿತ್ಯ ಸಮೀಕರಣ ಗೊತ್ತಿತ್ತಂದ್ರ ನೀವು ಇದನ್ನ ಈಸಿಯಾಗಿ ಬರಿಬಹುದು. ಇನ್ನು ಪ್ರಶ್ನೆ ಏನಪ್ಪ, ಆಸ್ it is ಬರೀರಿ. ಎ ಜಾಗದಾಗ ರೂಟ್ ಫೈವ್ ಅದ, ಇನ್ ಬಿ ಜಾಗದಾಗ ಏನಪ್ಪ ಅಂದ್ರ ಇಲ್ಲಿ ಸ್ಕ್ವೇರ್ ರೂಟ್ ಆಫ್ ಬಿ ಜಾಗದಾಗ ರೂಟ್ ಟು. ಇನ್ ಬರೀರಿ, ಇಲ್ಲಿ ಎ ಅಂದ್ರ ಮತ್ತೆ ಹೆಂಗದ ನೋಡ್ರಿ, ಸೇಮ್ ಟು ಸೇಮ್.
As it is. ಇಲ್ಲಿ ಯಾವ ತರ ನೋಡ್ರಿ, square of A plus B square of A minus B ದಾಗ ಎರಡು ಬ್ರಾಕೆಟ್ ಸೇಮ್ ಅದಾವ. ಇದು ಪ್ಲಸ್ ಐತಿ, ಇಲ್ಲಿ ಮೈನಸ್ ಐತಿ. ಇಲ್ಲಿ ವ್ಯತ್ಯಾಸ ಏನಾಗಿತ್ತಪ್ಪ ಅಂದ್ರ A minus B square of A ನ ವರ್ಗ ಬರ್ದಿದ್ದೀವಿ, ಇಲ್ಲಿ ಸ್ಕ್ವೇರ್ ಆಫ್ ಬಿ ನ ವರ್ಗ ಬರ್ದಿದ್ದೀವಿ. ಹಾಗಾಗಿ ಇಲ್ಲಿ ಏನಾಗ್ಬಿಡ್ತಪ್ಪ, ಇಲ್ಲಿ ಸಂಖ್ಯೆ ಯಾವ್ದು ನೋಡಪ್ಪ, ಈ ಜಾಗದಾಗ ಐದು ಮೈನಸ್ ಬಿ ಸ್ಥಾನದಾಗ ಏನಪ್ಪಾ ಅಂದ್ರ ಎರಡು. ಹಾಗಾಗಿ ಫೈವ್ ಮೈನಸ್ ಟು ಅಂದ್ರೆ ಎಷ್ಟು ಬರ್ತಪ್ಪ, ತ್ರೀ ಬಂದ್ಬಿಡ್ತು. ಇಷ್ಟು ಮಾಡಿದ್ರಪ್ಪ ಅಂದ್ರ ಈ ಪ್ರಶ್ನೆ ಮುಗೀತು ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ ಇಲ್ಲಿ ನೋಡ್ರಿ, ಇವಾಗ ಅಭ್ಯಾಸ ಒಂದು ಪಾಯಿಂಟ್ ನಾಲ್ಕರ ಮುಖ್ಯ ಪ್ರಶ್ನೆ ಮೂರು. ಪೈ ಪೈ ಅಂದರೆ ಒಂದು ವೃತ್ತದ ಪರಿಧಿ, ಸಿ ಅನ್ನ ಮತ್ ಅದ್ರ ಸಂಕೇತ ಸಿ, ವ್ಯಾಸ ಡಿ, ಇದು ವೃತ್ತದ ಪರಿಧಿ, ಇದು ವ್ಯಾಸ. ಇವೆರಡರ ಅನುಪಾತವನ್ನು ನಾವೇನಂತ ಕರಿತೀವಪ್ಪ ಅಂದ್ರ ಪೈ ಅಂತ ಕರಿತೀವಿ. ಇಲ್ಲಿ ಕ್ವಶನ್ ಏನಪ್ಪಾ ಅಂದ್ರ, ಇದು ಒಂದು ಅಭಾಗಲಬ್ಧ ಸಂಖ್ಯೆ ಎಂಬುದಕ್ಕೆ ವಿರೋಧವಾಗಿರುವಂತೆ ಕಾಣುತ್ತದೆ. ಈ ವಿರೋಧಾಭಾಸವನ್ನು ನೀವು ಹೇಗೆ ಪರಿಹರಿಸುವಿರಿ? ವಿದ್ಯಾರ್ಥಿಗಳೇ, ಇದು ಪೈಯನ್ನ ನಾವು ಅಭಾಗಲಬ್ಧ ಸಂಖ್ಯೆ ಅಂತ ಕರಿತೀವಿ. ಯಾಕೆ ಕರಿತೀವಪ್ಪ ಅಂದ್ರ, ಯಾಕೆ ಅಭಾಗಲಬ್ಧ ಸಂಖ್ಯೆ ಆಗ್ತೈತಿ ಅಂತಂದ, ಯಾಕೆ ಈ ತರ ವಿರೋಧಾಭಾಸ ಆಗ್ತೈತಿ ಅಂದ್ರ, ಈ ಡಿ ಏನಪ್ಪಾ ಅಂದ್ರ ವ್ಯಾಸ ನೇರವಾಗಿ ನಮ್ಗೆ ಸಿಕ್ಬಿಡ್ತೈತಿ. ಒಂದ್ ಅಳತೆ ಏನ್ ಮಾಡ್ತೀವಿ ನಾವು, ಒಂದ್ ವೃತ್ತದ ತ್ರಿಜ್ಯ ಎಷ್ಟಿರ್ತೀವೋ ಅದ್ ಎರಡು ಪಟ್ ಏನ್ ಮಾಡ್ತೀವಪ್ಪ ಅಂದ್ರ ಡಿ ಅನ್ನ ತಗೊಂಡ್ ಬಿಡ್ತೀವಿ. D is equal to two R ಅಂತ ಇದು ನೇರವಾಗಿ ಕ್ಯಾಲ್ಕುಲೇಷನ್ ಸಿಕ್ಬಿಡ್ತಪ್ಪ ಅದರ ವ್ಯಾಸ. ಆದ್ರ ಯಾವುದೇ ಒಂದು ವೃತ್ತದ ಪರಿಧಿ ನೋಡ್ರಿ, ಈಗ ಇದಕ್ಕೆ ನಮ್ಗೆ ಯಾವುದೇ ತರ ನೇರವಾಗಿ ಒಂದು ಸ್ಕೇಲ್ ಇಲ್ಲ, ಕ್ಯಾಲ್ಕುಲೇಷನ್ ಅಷ್ಟು ಸುಲಭವಾಗಿ ಆಗಂಗಿಲ್ಲಪ್ಪ. ಕ್ಯಾಲ್ಕುಲೇಷನ್ ಮಾಡಿದಾಗ ಕೂಡ ಏನಾಗ್ತದಪ್ಪ ಅಂದ್ರ, ಇದರ ಮೆಜರ್ಮೆಂಟ್ ನಾವು ಮಾಡಿದಾಗ ಈ ವೃತ್ತಾಕಾರದಲ್ಲಿ ಇದರ ಅಳತೆಯಲ್ಲಿ ಏನಾಗ್ತಪ್ಪ ಅಂದ್ರ ಒಂದ್ ಫ್ರಾಕ್ಷನ್ ದಾಗ ಕೂಡ ಏನಾಗ್ತೈತಪ್ಪ ಅಂದ್ರ ಅಂದ್ರ ವೇರಿಯೇಷನ್ ಆಗ್ತೈತಿ. ಈಗ ನಾಲ್ಕು ಪಾಯಿಂಟ್ ಐದು ಆರು ಹಿಂಗೇನೋ ಬರಿತೀವಿ ನಾವು, ಅದು ಎಕ್ಸಾಕ್ಟ್ ಆಗಿ ನಮ್ಗೆ ಏನಾಗಂಗಿಲ್ಲಪ್ಪ ಅಂದ್ರ ಸಿಗಂಗಿಲ್ಲ. ಹಾಗಾಗಿ ಏನಾಗ್ತೈತಪ್ಪ ಅಂದ್ರ ಇದು ಒಂದ್ ಸ್ವಲ್ಪ ವೇರಿಯೇಷನ್ ಆಗ್ತೈತಿ, ನಿರ್ದಿಷ್ಟವಾಗಿ ಸಿಗಂಗಿಲ್ಲ. ಹಾಗಾಗಿ ನಾವ್ ಏನ್ ಹೇಳ್ತೀವಪ್ಪ ಅಂದ್ರ ಪೈನ ಬೆಲೆಯನ್ನು ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಪರಿಗಣಿಸ್ತೀವಪ್ಪ ಅದನ್ನ. ವಿದ್ಯಾರ್ಥಿಗಳೇ, ಇವಾಗ ನಾವು ಬಿಡಿಸೋಣ ಮುಖ್ಯ ಪ್ರಶ್ನೆ ಐದು, ಅದರಲ್ಲಿನ ಒಂದನೇ ಪ್ರಶ್ನೆ. ಮುಖ್ಯ ಪ್ರಶ್ನೆ ಐದು ಏನಪ್ಪ ಅಂದ್ರ, ಆ ಈ ಕೆಳಗಿನವುಗಳ ಛೇದವನ್ನು ಅಕರಣೀಕರಿಸಿ ಸುಲಭೀಕರಿಸಿ. ವಿದ್ಯಾರ್ಥಿಗಳ, ಈಗ ನಾವು ಬಿಡಿಸೋಣ ಮುಖ್ಯ ಪ್ರಶ್ನೆ ಐದು. ಮುಖ್ಯ ಪ್ರಶ್ನೆ ಐದು ಏನಪ್ಪ ಅಂದ್ರ, ಈ ಕೆಳಗಿನ ಛೇದ ಪದಗಳನ್ನು ಅಕರಣೀಕರಿಸಿ ಸುಲಭೀಕರಿಸಿ ಅಂತ ಹೇಳಪ್ಪ. ಅದರಲ್ಲಿ ನಮ್ಮ ಮುಖ್ಯ ಪ್ರಶ್ನೆ ಒಂದೇನಪ್ಪ ಅಂದ್ರ ಒಂದು ಅಫಾನ್ ಸ್ಕ್ವೇರ್ ರೂಟ್ ಆಫ್ ಏಳು, ಇದನ್ನ ಛೇದವನ್ನು ಅಕರಣೀಕರಿಸಬೇಕು. ಹೆಂಗ್ ಮಾಡ್ಬೇಕಪ್ಪ? ಈಗ ನಾವೇನ್ ಮಾಡ್ಬೇಕು, ಇದಕ್ಕೊಂದ್ ಸಂಖ್ಯೆಯಿಂದ ಗುಣಿಸ್ಬೇಕು. ಅದರಲ್ಲಿ ಅದರ ಏನಪ್ಪಾ ಅಂದ್ರೆ ಬೆಲೆ ಒಳಗೇನೋ ವ್ಯತ್ಯಾಸ ಆಗ್ಬಾರ್ದು, ಅದು ಛೇದ ಪದ ಮಾತ್ರ ಏನಾಗ್ಬೇಕು ಅಂದ್ರೆ ಒಂದ ಭಾಗಲಬ್ಧ ಸಂಖ್ಯೆ ಬರ್ಬೇಕು. ಆ ತರ ನಾವು ಇದನ್ನ ಮಾಡ್ಬೇಕು. ಹಾಗಾದ್ರೆ ಅಂತ ಸಂಖ್ಯೆ ಯಾವ್ದಪ್ಪ? ಸ್ಕ್ವೇರ್ ರೂಟ್ ಆಫ್ ಈ ಛೇದ ಪದ ಯಾವ ಒಂದೇ ಇತ್ತಂದ್ರ ಅದಕ್ಕೆ ನೀವೇನ್ ಮಾಡ್ರಿ, ಅಂಶ ಛೇದಕ್ಕನು ಅದೇ ಸಂಖ್ಯೆಯಿಂದನೇ ಗುಡಿಸಿ. ಛೇದವನ್ನು ಆ ಇದು ನೋಡ್ರಿ, ಈ ಮೇಲಿನ ಸಂಖ್ಯೆಯನ್ನು ಸ್ಕ್ವೇರ್ ರೂಟ್ ಆಫ್ ಏಳರಿಂದ ಗುಣಿಸಿ ಮತ್ತು ಭಾಗಿಸಿ. ವಿದ್ಯಾರ್ಥಿಗಳೇ, ಈಗ ಅಂಶಕ್ಕ ಮತ್ತು ಛೇದಕ್ಕ ಎರಡಕ್ಕೂ ಸ್ಕ್ವೇರ್ ರೂಟ್ ಆಫ್ ಏಳರಿಂದ ಏನ್ ಮಾಡಪ್ಪ ಅಂದ್ರ ಗುಣಿಸೋನು. ಏನಾಗ್ತದೆ ನೋಡ್ರಿ, ಇವಾಗ ಒಂದು ಅಪಾನ್ ಸ್ಕ್ವೇರ್ ರೂಟ್ ಆಫ್ ಏಳು ಗುಂಡ್ಲೆ ಸ್ಕ್ವೇರ್ ರೂಟ್ ಆಫ್ ಏಳು ಭಾಗಲೆ ಸ್ಕ್ವೇರ್ ರೂಟ್ ಆಫ್ ಏಳು. ನಾವು ಈ ತರ ಮಾಡುವುದರಿಂದ ಏನಾಗ್ತಪ್ಪ ಅಂದ್ರ ಇಲ್ಲಿ ಮುಖ್ಯ ಪ್ರಶ್ನೆಯಲ್ಲಿ ಮುಖ್ಯ ಸಂಖ್ಯೆಯಲ್ಲಿ ಏನು ವ್ಯತ್ಯಾಸ ಆಗಂಗಿಲ್ಲಪ್ಪ. Square root of seven square root of seven cancel ಆಗಿ ಮತ್ತೆ ಎಷ್ಟೈತೋ ಅಷ್ಟೇ ಉಳಿದ್ಬಿಡ್ತೈತಿ. ಇನ್ನ ಗುಣಿಸೋದು ನಿಮ್ಗೆ ಗೊತ್ತಪ್ಪ ಅಂದ್ರ ಅಂಶ ಅಂಶ ಗುಣಿಸ್ಬೇಕು, ಛೇದ ಛೇದ ಗುಣಿಸ್ಬೇಕು. ಒಂದು ಗುಂಡ್ಲೆ ಸ್ಕ್ವೇರ್ ರೂಟ್ ಆಫ್ ಏಳು ಅಂದ್ರ ಸ್ಕ್ವೇರ್ ರೂಟ್ ಆಫ್ ಏಳೇ ಬಂದ್ಬಿಡ್ತು. ಇಲ್ಲಿ ಏನಪ್ಪಾ ಅಂದ್ರ ರೂಟ್ ಒಳಗೆ ಗುಣಾಕಾರ ಮಾಡುವಾಗ ರೂಟ್ ಒಳಗಿನ ಸಂಖ್ಯೆಗಳನ್ನು ಗುಣಿಸ್ಬೇಕು ಅಂತ ಹೇಳಿ ನಾ ಏಳು ಏಳೇ ನಲ್ವತ್ತೊಂಬತ್ತು ಬಂದ್ಬಿಡ್ತು. ಈಗ ನಲವತ್ತೊಂಬತ್ತು ಎಂತ ಸಂಖ್ಯೆ ಅಪ್ಪ ಅಂದ್ರ ಒಂದು ಪೂರ್ಣ ವರ್ಗ ಸಂಖ್ಯೆ ಐತೆ, ಅದರ ವರ್ಗಮೂಲ ಎಷ್ಟು? ಏಳು. ಹಾಗಾಗಿ ನಾವೀಗ ಏನ್ ಮಾಡ್ದಂಗಾಯ್ತು, ಛೇದವನ್ನ ಅಕರಣೀಕರಿಸಿದಂಗಾಯ್ತಪ್ಪ. ನೋಡಿ, ಛೇದ ಒಂದ ಭಾಗಲಬ್ಧ ಸಂಖ್ಯೆ ಬತ್ತು. ಈ ತರ ಸಂಖ್ಯೆಯನ್ನು ಕೊಟ್ಟಾಗ ನೀವು ಈ ತರ ಮಾಡ್ಬೇಕಪ್ಪ. ಇದು ನಿಮ್ಗೆ ಎರಡು ಮಾರ್ಕ್ಸ್ ಕೇಳ್ತಕ್ಕಂತ ಮುಖ್ಯವಾದಂತ ಪ್ರಶ್ನೆ. ವಿದ್ಯಾರ್ಥಿಗಳು, ಇವಾಗ ನಾವು ಬಿಡಿಸೋಣ ಮುಖ್ಯ ಪ್ರಶ್ನೆ ಐದರಲ್ಲಿನ ಎರಡನೇ ಪ್ರಶ್ನೆ. ಇದು ನಾವು ಒಂದನೇ ಪ್ರಶ್ನೆ ಹೆಂಗ್ ಮಾಡಿದ್ವಿ ಅದೇ ಮಾಡ್ಬೇಕು, ಅದೇ ತರ ಮಾಡ್ಬೇಕು. ಆದ್ರೆ ಒಂದ್ ಸ್ವಲ್ಪ ಗುಣಿಸುವ ಸಂಖ್ಯೆ ಏನಾಗಿರ್ತದಪ್ಪ ಅಂದ್ರೆ ಇಲ್ಲಿ ಚೇಂಜ್ ಆಗಿರ್ತೈತಿ. ಹೆಂಗಪ್ಪ ಅಂದ್ರೆ ಇಲ್ಲಿ ಛೇದ ಪದವನ್ನು ಅಕರಣೀಕರಿಸಬೇಕಾಗಿತ್ತು, ಇದೊಂದು ಭಾಗಲಬ್ಧ ಸಂಖ್ಯೆ ಬರ್ಸ್ಬೇಕಾಗಿತ್ತು ಅಂದ್ರ ಯಾವ ಸಂಖ್ಯೆಯನ್ನು ಗುಣಿಸ್ಬೇಕು ಅಂತ ನಾವು ಮೊದಲು ವಿಚಾರ ಮಾಡ್ಬೇಕು. ಇದಕ್ಕೆ ನಾವು ನೋಡ್ರಿ, ಸ್ಕ್ವೇರ್ ರೂಟ್ ಆಫ್ ಏಳು ಪ್ಲಸ್ ಸ್ಕ್ವೇರ್ ರೂಟ್ ಆಫ್ ಆರರಿಂದ ಗುಣಿಸಿದಾಗ ಇದು ಒಂದ್ ಏನಾಗ್ತೈತಪ್ಪ ಅಂದ್ರೆ ಛೇದ ಪದ ಭಾಗಲಬ್ಧ ಸಂಖ್ಯೆ ಆಗ್ತೈತಿ. ಹಾಗಾದ್ರೆ ಇದನ್ನ ಒಂದ ಇದಕ್ಕೆ ಅಷ್ಟೇ ಗುಣಿಸಾಕ್ ಬರಂಗಿಲ್ಲಪ್ಪ, ಬೆಲೆ ಒಳಗೆ ವ್ಯತ್ಯಾಸ ಆಗ್ತೈತಿ. ಹಾಗಾಗಿ ಏನ್ ಮಾಡ್ತಾವ, ಅಂಶ ಛೇದಕ್ಕೆ ಎರಡಕ್ಕೂ ಗುಣಿಸ್ತನು. ಹೆಂಗ್ ನೋಡ್ರಿ, ಆ ಒಂದು ಅಪಾನ್ ಸ್ಕ್ವೇರ್ ರೂಟ್ ಆಫ್ ಏಳು ಮೈನಸ್ ಸ್ಕ್ವೇರ್ ರೂಟ್ ಆಫ್ ಆರು, ಇದು ನಮ್ಮಂತ ಸಂಖ್ಯೆ ಅದಪ್ಪ. ಇವಾಗ ಇದಕ್ಕೆ ಏನ್ ಮಾಡ್ತಾನಪ್ಪ ಅಂದ್ರ ಅಂಶ ಛೇದಕ ಇದೇ ಸಂಖ್ಯೆಯಿಂದ ಗುಣಿಸಿರ್ತಾನೆ. ಇಲ್ಲಿ ಬರೀರಿ, ಅಂಶ ಮತ್ತು ಛೇದಕ್ಕೆ ಸ್ಕ್ವೇರ್ ರೂಟ್ ಆಫ್ ಏಳು ಪ್ಲಸ್ ಸ್ಕ್ವೇರ್ ರೂಟ್ ಆಫ್ ಆರರಿಂದ ಗುಣಿಸಿದಾಗ ಅಂತ ಬರೀರಿ. ಸ್ಕ್ವೇರ್ ರೂಟ್ ಆಫ್ ಏಳು ಪ್ಲಸ್ ಸ್ಕ್ವೇರ್ ರೂಟ್ ಆಫ್ ಆರು, ಕೆಳಗೂ ಅಷ್ಟೇ ಸ್ಕ್ವೇರ್ ರೂಟ್ ಆಫ್ ಏಳು ಪ್ಲಸ್ ಸ್ಕ್ವೇರ್ ರೂಟ್ ಆಫ್ ಆರು. ನೋಡ್ರಿ, ಇವೆರಡು ಒಂದೇ ಅದಾವ, ಕ್ಯಾನ್ಸಲ್ ಮಾಡಿದ್ರ ಮತ್ತೆ ಇದು ಎಷ್ಟೈತೋ ಅಷ್ಟೇ ಉಳಿದ್ ಬಿಡ್ತೈತಿ. ಇನ್ನೇನ್ ಮಾಡ್ರಪ್ಪ ಅಂದ್ರೆ ಗುಣಾಕಾರ ಮಾಡೋದು ಗೊತ್ತೈತಿ ನಿಮ್ಗ. ಈ ಒಂದರಿಂದ ನಾವು ಯಾವುದೇ ಸಂಖ್ಯೆ ಗುಣಿಸಿದಾಗ ಅದೇ ಸಂಖ್ಯೆನೇ ಬರ್ತೈತಿ. ಹಾಗಾಗಿ ನಾ ಅದೇ ಸಂಖ್ಯೆನೇ ಬರ್ದ್ಬಿಡ್ನು, ಸ್ಕ್ವೇರ್ ರೂಟ್ ಆಫ್ ಏಳು ಸ್ಕ್ವೇರ್ ರೂಟ್ ಆಫ್ ಆರು. ಇನ್ನ ಇವೆರಡು ಏನಪ್ಪಾ ಅಂದ್ರೆ ಎರಡು ಬ್ರಾಕೆಟ್ ಅದಾವ. ನಿಮ್ಗೆ ಆಲ್ರೆಡಿ ಒಂದು ನಿತ್ಯ ಸಮೀಕರಣ ಬಂದದಪ್ಪ. ಏನಪ್ಪಾ ಅಂದ್ರ square root of A plus square root of B ಒಂದ್ ಬ್ರಾಕೆಟ್, ಇನ್ನೊಂದ್ bracket same square root of A minus square root of B, ಎರಡು ಒಂದೇ ಅದಾವ. ಆದ್ರೆ ಇಲ್ಲಿ ಎ ಅದ, ಇಲ್ಲಿ ಬಿ ಅದ. ಇಂಥವು ನಾವು ಎರಡು ಬ್ರಾಕೆಟ್ ಗುಣಾಕಾರ ಮಾಡಿದಾಗ ಏನಾಗ್ತದಪ್ಪ ಅಂದ್ರೆ ಅದ ಸಿಂಪಲ್ ಆಗಿ ಎ ಮೈನಸ್ ಬಿ ಬಂದ್ಬಿಡ್ತೈತಿ. ಈ ನಿತ್ಯ ಸಮೀಕರಣ ಗೊತ್ತಿತ್ತಂದ್ರೆ ನಿಮ್ಗ ಸುಲಭವಾಗಿ ಇದ್ರ ಉತ್ತರವನ್ನ ಬರೀಬಹುದು. ಇಲ್ಲಿ ಎ ಅಂದ್ರ ಏಳು ಐತಿ, ಏಳು ಮೈನಸ್ ಬಿ ಅಂದ್ರ ಆರ್ ಐತಿ, ನಾ ಬರ್ದ್ಬಿಟ್ಟೆ. Therefore square root of ಏಳು ಪ್ಲಸ್ ಸ್ಕ್ವೇರ್ ರೂಟ್ ಆಫ್ ಆರು, ಏಳರ ಆರು ಕಳೆದ ಉಳಿತಷ್ಟಪ್ಪ ಒಂದ್ ಉಳಿತು. ನೀವು ಒಂದ್ ಕೆಳಗೆ ಛೇದ ಪದ ಬರೆದ್ರು ಅಷ್ಟೇ, ಬಿಟ್ರು ಅಷ್ಟೇ, ಅದು ನಿಮ್ಗೆ ಬಿಟ್ಕೊಟ್ಟಿಪ್ಪ. ಇದು ನಿಮ್ದ ಉತ್ತರ. ಇಷ್ಟು ಮಾಡಿದ್ರೆ ನಿಮ್ಗ ಎರಡು ಮಾರ್ಕ್ಸ್ ಪಾ. ಅತಿ ಸುಲಭವಾಗಿ ನೀವು ಇದನ್ನ ಬಿಡಿಸಬಹುದು. ಇದು ನಿತ್ಯ ಸಮೀಕರಣ ಅಂತ ಗೊತ್ತಿದೆ ವಿದ್ಯಾರ್ಥಿಗಳು. ಇವಾಗ ನಾವು ಬಿಡಿಸೋಣ ಐದನೇ ಪ್ರಶ್ನೆಯಲ್ಲಿನ ಮೂರನೇ ಪ್ರಶ್ನೆ. ಇದು ಕೂಡ ಎಕ್ಸಾಕ್ಟ್ ಆಗಿ ನೀವು ಎರಡನೇ ಪ್ರಶ್ನೆ ಯಾವ ತರ ಮಾಡಿದ್ರಲ್ಲ ಇದನ್ನು ಅದೇ ತರಾನೇ ಮಾಡ್ರಿ. ಇದ್ರ ಛೇದ ಪದ ಏನದ ನೋಡ್ರಿ, ಅದರಿಂದ ಅದರ ಅಕರ್ಣಿಕಾರಕದಿಂದ ಅಂಶ ಗುಣಿಸ್ರಿ, ಭಾಗಿಸ್ರಿ, ಅಂಶ ಮತ್ತು ಛೇದಕ. ಇದರ ಅಕರ್ಣಿಕಾರಕ ಏನಪ್ಪಾ ಅಂದ್ರೆ ಇದು ಅಪೋಸಿಟ್ ಬರ್ಕೋಬೇಕಂತ ಹೇಳಿ ನಾ ಸ್ಕ್ವೇರ್ ರೂಟ್ ಆಫ್ ಐದು ಮೈನಸ್ ಸ್ಕ್ವೇರ್ ರೂಟ್ ಆಫ್ ಎರಡರಿಂದ ಅಂಶ ಮತ್ತು ಛೇದಕ್ಕೆ ಗುಣಿಸಿದಾಗ ಅಂಶ ಛೇದಕ ಇದರಿಂದ ಗುಣಿಸ್ಬೇಕು. ಹಾಗಾಗಿ ಗುಣಿಸ್ರಿಪ್ಪ ನೋಡು, ಒಂದು ಸ್ಕ್ವೇರ್ ರೂಟ್ ಆಫ್ ಐದು ಪ್ಲಸ್ ಸ್ಕ್ವೇರ್ ರೂಟ್ ಆಫ್ ಎರಡು ಗುಣ್ಲೆ ಸ್ಕ್ವೇರ್ ರೂಟ್ ಆಫ್ ಐದು ಮೈನಸ್ ಸ್ಕ್ವೇರ್ ರೂಟ್ ಆಫ್ ಎರಡು ಸೇಮ್ ಪಾ ಛೇದ ಪದ ಏನೈತೋ ಅದನ್ನೇ ಬರ್ಕೋಬೇಕು, ಅಪೋಸಿಟ್ ಚಿಹ್ನೆ ಇಡ್ಬೇಕು ಅಷ್ಟೇ ನೀವು. ಸ್ಕ್ವೇರ್ ರೂಟ್ ಆಫ್ ಐದು ಮೈನಸ್ ಸ್ಕ್ವೇರ್ ರೂಟ್ ಆಫ್ ಎರಡು. ಇನ್ನ ಗುಣಿಸ್ರಿಪ್ಪ, ಒಂದರಲ್ಲಿ ಗುಣಿಸಿದಾಗ ಅದೇ ಸಂಖ್ಯೆನೇ ಬರ್ತೈತಿ, ನಿಮ್ಗೆ ಆಲ್ರೆಡಿ ಗೊತ್ತೈತಿ. ಸ್ಕ್ವೇರ್ ರೂಟ್ ಆಫ್ ಐದು ಮೈನಸ್ ಸ್ಕ್ವೇರ್ ರೂಟ್ ಆಫ್ ಎರಡು. ಇನ್ನ ಇದು ಒಂದು ನಿತ್ಯ ಸಮೀಕರಣ ಐತಿ, ನಾ ಆಲ್ರೆಡಿ ನಿಮಗೆ ಹೇಳಿನಿ. ಏನಪ್ಪಾ ಅಂದ್ರ ಈ ಎರಡು ಬ್ರಾಕೆಟ್ ಸೇಮ್ ಅದಾವು, ಆದ್ರೆ ಯಾವ ನಿತ್ಯ ಸಮೀಕರಣ ಅದ? Square root of A plus square root of B into square root of A minus square root of B. ಇದ್ರ ವಿಸ್ತಾರ ರೂಪ ಏನಾಗ್ಬಿಡ್ತೈತಪ್ಪ ಅಂದ್ರ ಎ ಮೈನಸ್ ಬಿ ಆಗ್ಬಿಡುತ್ತೆ ನೋಡ್ರಿ. ಎರಡು ಬ್ರಾಕೆಟ್ ಸೇಮ್ ಇರ್ತಾವ, ಆದ್ರ ಇಲ್ಲಿ ಪ್ಲಸ್ ಇದು ಮೈನಸ್, ಪ್ಲಸ್ ಮೈನಸ್ ಹಿಂದ ಮುಂದೆ ಇರಲ್ಲಕ. ಆದ್ರೆ ಇಲ್ಲಿ ಎನ ಈ ರೂಟ್ದಲ್ಲಿ ಇರ್ತಕ್ಕಂಥ ಸಂಖ್ಯೆಯನ್ನು ಮಾತ್ರ ಇಲ್ಲಿ ಬರಬೇಕು, ಒಂದ್ಸಲ ಎ ಇನ್ನೊಂದ್ಸಲ ಬಿ. ಇಲ್ಲಿ ಅದೇ ತರ ನೋಡ್ರಿ, ಎ ಅಂದ್ರ ಐದು, ಬಿ ಅಂದ್ರ ಎರಡು, ಹಾಗಾಗಿ ಐದು ಮೈನಸ್ ಎರಡು ಎಷ್ಟು ಬರ್ತಪ್ಪ ಇದ? ಸ್ಕ್ವೇರ್ ರೂಟ್ ಆಫ್ ಐದು ಮೈನಸ್ ಸ್ಕ್ವೇರ್ ರೂಟ್ ಆಫ್ ಎರಡು, ಐದರಾಗ ಎರಡು ಕಳೆದ್ರ ಮೂರು ಉಳಿತು. ನೆನಪಿರ್ಲಿ, ಇವೆರಡು ಕಳ್ಯಾಕ ಕೂಡ್ಸಾಕ್ ಬರಂಗಿಲ್ಲ, ಯಾಕಂದ್ರೆ ಇವು ವಿಜಾತಿ ಪದಗಳಾಗ್ತಾವು. ವಿದ್ಯಾರ್ಥಿಗಳು ಇವಾಗ ನಾವು ಬಿಡಿಸೋಣ ಐದನೇ ಪ್ರಶ್ನೆಯಲ್ಲಿನ ಆ ಉಪ ಪ್ರಶ್ನೆ ನಾಲ್ಕು. ಇದನ್ನು ಛೇದವನ್ನ ಅಕರ್ಣೀಕರಿಸಬೇಕಾಗೈತಿ. ಇದು ನೋಡ್ರಪ್ಪ, ಛೇದ ಪದ ಏನಂತ ನೋಡ್ರಿ, ಸ್ಕ್ವೇರ್ ರೂಟ್ ಆಫ್ ಏಳು ಮೈನಸ್ ಎರಡು ಐತಿ. ಇದ್ರ ವಿರುದ್ಧ ಸಂಖ್ಯೆ ಚಿಹ್ನೆಯನ್ನು ಇಟ್ಕೋಬೇಕು. ಈ ಈ ಪದದಿಂದ ಏನ್ ಮಾಡ್ಬೇಕು ನೀವು? ಅಂಶ ಮತ್ತು ಛೇದಕ್ಕ ಗುಣಿಸ್ಬೇಕು. ಸ್ಕ್ವೇರ್ ರೂಟ್ ಆಫ್ ಐದು ಪ್ಲಸ್ ಎರಡರಿಂದ ಅಂಶ ಮತ್ತು ಛೇದಕ್ಕೆ ಗುಣಿಸಿದಾಗ ಗುಣಿಸ್ರಿಪ್ಪ ಏನಾಗ್ತ ನೋಡ್ರಿ, ಒಂದು ಅಪಾನ್ ಸ್ಕ್ವೇರ್ ರೂಟ್ ಆಫ್ ಏಳು ಮೈನಸ್ ಎರಡು, ಇದು ಐತಪ್ಪ ಸಂಖ್ಯೆ. ಇದಕ್ಕೆ ಅಂಶಕ್ಕ ಸೇಮ್ ಏಳು ಪ್ಲಸ್ ಎರಡು, ಇದು ಅಂಶ ಗುಣಿಸಿದೆ. ಮತ್ತೆ ಛೇದಕ್ಕೂ ಅದೇ ಸಂಖ್ಯೆಯಿಂದ ಸ್ಕ್ವೇರ್ ರೂಟ್ ಆಫ್ ಏಳು ಪ್ಲಸ್ ಎರಡರಿಂದ ಗುಣಾಕಾರ ಮಾಡಬೇಕು. ಇನ್ನ ಗುಣಾಕಾರ ಮಾಡೋಣ, ಒಂದರಲ್ಲೇ ಗುಣಿಸಿದಾಗ ಏನು ಬೆಲೆ ವ್ಯತ್ಯಾಸ ಆಗಂಗಿಲ್ಲ, ಅದೇ ಸಂಖ್ಯೆನೇ ಬರ್ತೈತಿ, ಬರ್ದು ಬಿಡ್ರಿ.
ಏಳು, ಸ್ಕ್ವೇರ್ ರೂಟ್ ಆಫ್ ಏಳು ಪ್ಲಸ್ ಎರಡು. ಇನ್ನು ಛೇದಕ ಇದು ಒಂದು ನಿತ್ಯ ಸಮೀಕರಣ ರೂಪನ್ಯಾಕಪ್ಪ. ಹೆಂಗಂದ್ರೆ ಈ ತರ ಮಾಡ್ಕೋಬಹುದನ್ನ square root of A minus B square root of A plus B. ಹಾಗಾಗಿ ಇದ್ರ ವಿಸ್ತಾರ ರೂಪ ಏನಾಗ್ಬಿಡ್ತದಪ್ಪ ಅಂದ್ರ ಇದು ಒಂದನೇ ಸಂಖ್ಯೆಯ ವರ್ಗ ಎ ಮೈನಸ್ ಎರಡನೇ ಸಂಖ್ಯೆಯ ವರ್ಗ ಬಿ ನ ವರ್ಗ ಬಿ ಸ್ಕ್ವೇರ್ ಈ ತರ ಬರ್ತದಪ್ಪ. ಹಾಗಾಗಿ ಏನಾಗ್ತದೆ ನೋಡ್ರಿ ಇದ್ರದ್ದು ಇಲ್ಲಿ ಇದು A minus B A plus B ಆಯ್ತು ಅಂದ್ರೆ ಎ ಸ್ಕ್ವೇರ್ ಅಂದ್ರೆ ಏಳು ಮೈನಸ್ ಬಿ ಸ್ಕ್ವೇರ್, ಇದು ರೂಟ್ ಇಲ್ಲ, ಹಾಗಾಗಿ ನಾವೇನ್ ಮಾಡ್ತೀವಿ ಎರಡರ ವರ್ಗ ನಾಲ್ಕು ಬಂತ ಬರ್ತೀವಿ. ಇದು ರೂಟ್ನಾಗ ಇತ್ತು, ಹಾಗಾಗಿ ಏಳು ಬಂದ್ಬಿಡ್ತಪ್ಪ ಇದಷ್ಟೇ. ಯಾಕಂದ್ರೆ ರೂಟ್ ಸೆವೆನ್ ಸ್ಕ್ವೇರ್ ಅಂದಾಗ ಏನಾಗ್ಬಿಡ್ತೈತಿ ಅದ ಸೆವೆನ್ ಅಷ್ಟೇ ಬಂದ್ಬಿಡ್ತೈತಿ. ಹಾಗಾಗಿ ಉಳಿತೆ ನೋಡ್ರಪ್ಪ ಈಗ ಸ್ಕ್ವೇರ್ ರೂಟ್ ಆಫ್ ಏಳು ಪ್ಲಸ್ ಎರಡು, ಇಲ್ಲಿ ಕೆಳಗೆ ಏಳರ ನಾಲ್ಕು ಕಳಿತ್ರಿ ಮೂರು ಉಳಿತು. ವಿದ್ಯಾರ್ಥಿಗಳು ಇನ್ ಮುಂದೆ ಏನು ಕೂಡ್ಸಾಕ್ ಕಳಕ್ ಬರಂಗಿಲ್ಲಪ್ಪ, ಇದು ನಿಮ್ದ ಫೈನಲ್ ಉತ್ತರ. ಈಗ ನಾವು ಛೇದವನ್ನ ಅಕರ್ಣೀಕರಿಸಿದಂಗ ಆಯ್ತು. ಇಷ್ಟು ಮಾಡಿದ್ರಪ್ಪ ಅಂದ್ರೆ ನಿಮ್ಗ ಎರಡು ಮಾರ್ಕ್ಸ. ಈ ತರ ಒಂದು ಕ್ವಶನ್ ನಿಮ್ಗ ಎಫ್ ಎ ಒನ್ದಾಗ ಆಗ್ಬೋದು, ಆನ್ಯುವಲ್ ಎಕ್ಸಾಮ್ದಾಗ ಆಗ್ಬೋದು, ಫಿಕ್ಸ್ ಕೇಳ್ತಾನಪ್ಪ. ಆದಷ್ಟು ಹೆಚ್ಚು ಇದನ್ನ ಪ್ರಾಕ್ಟೀಸ್ ಮಾಡ್ರಿ. ಓಕೆ ವಿದ್ಯಾರ್ಥಿಗಳು, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತೆ ನಿಮ್ ಗೆಳೆಯರಿಗೆ ಶೇರ್ ಮಾಡಿ. ಇನ್ ಮುಂದಿನ ವಿಡಿಯೋದಲ್ಲಿ ಏನಪ್ಪಾ ಅಂದ್ರ ಇದರ ಮುಂದಿನ ಅಭ್ಯಾಸವನ್ನು ನಾವು ಅಭ್ಯಾಸ.